ಅಣ್ಣ, ಎಂತ ಅಲ್ಲಿ ಇಷ್ಟು ಬೆಳಕಿದ್ರು ಕತ್ಲು ಕಾಣ್ತದಲ್ಲ ಮಾರ್ರೆ.
ಇಷ್ಟು ಬೆಳಕಿದ್ರೂ ಕತ್ಲೆ ಕಾಣ್ತದೆ, ಇದು ಯಾವ ಥರ ನಿಮ್ಮದು?
ಅಂತ ಹೇಳಿ ಒಬ್ಬ ಮುನಿ ಬಂದು ಧ್ಯಾನ ಮಾಡಿರುವಂತ ಗುಹೆ ಅಂತ ಹೇಳ್ತಾರೆ. ಆ್ಯನ್ಯುವಲಿ ಎಷ್ಟು ಪೂಜೆ ಮಾಡ್ತೀರ ಅನ್ನುವಂಥದ್ದು ಇಂಪಾರ್ಟೆಂಟ್ ಅಲ್ಲ, ಮಾಡುವಂಥ ಒಂದು ಪೂಜೆನ ಎಷ್ಟು ಶ್ರದ್ಧೆ ಭಕ್ತಿಯಿಂದ ಮಾಡ್ತೀರಾ ಅನ್ನುವಂಥದ್ದು ವೆರಿ ಮಚ್ ಇಂಪಾರ್ಟೆಂಟ್ ಆಯಿತಾ. ಸೊ ಅಷ್ಟಲ್ಲಿ ನಾಗಶಿಲೆಗಳು, ಬಾವಲಿಗಳು, ಸುರಂಗ ಮಾರ್ಗ that leads to Kashi.
ಮುಂದಿನ ನಿಲ್ದಾಣ ಜೀವನದ ನಿಜವಾದ ಅರ್ಥ ಹಾಗೂ ವಿಸ್ಮಯವನ್ನು ಮೂಡಿಸುವ ಒಂದು ಗುಹೆಗೆ. Next stop kamalashile. ಈ ಸುಂದರವಾದ ಪ್ರಪಂಚದಲ್ಲಿ ಭಗವಂತ ಯಾವ ಪ್ರಾಣಿಗೂ ಕೊಡದ ಶಕ್ತಿಯನ್ನು ಮನುಷ್ಯನಿಗೆ ಕೊಟ್ಟಿದ್ದಾನೆ. ಅದು ಯಾವುದು ಅಂದರೆ ಬುದ್ಧಿಶಕ್ತಿ. ಅದನ್ನು ಸರಿಯಾಗಿ ಬಳಸ್ಕೊಂಡ್ರೆ ಬದುಕು ಸುಂದರವಾಗಿರುತ್ತೆ. ಅದನ್ನು ಕೆಟ್ಟದಾಗಿ ಬಳಸ್ಕೊಂಡ್ರೆ ಬೇರೆ ಪ್ರಾಣಿಗಳಿಗಿಂತ ಕಡೆಯಾಗಿರುತ್ತೆ. ಸೊ ನಾವೀಗ ಹೋಗ್ತಾ ಇರೋದು ಮಲೆನಾಡಲ್ಲಿರುವ ಒಂದು ಫೇಮಸ್ ಟೆಂಪಲ್ kamalashile ಅಂತ ಹೇಳ್ತಾರೆ. ಸೊ ಕಮಲಶಿಲೆಯಲ್ಲಿ ಒಂದು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ. ಆನ್ the way ಒಂದು ಫೇಮಸ್ ಘಾಟ್ ಸೆಕ್ಷನ್ ಸಿಗತ್ತೆ, ಅದು ಹುಲಿಕಲ್ ಘಾಟ್. ಹುಲಿಕಲ್ ಘಾಟಲ್ಲಿ ರೋಡ್ ಸೈಡ್ಗೆ ಒಂದು ಫಾಲ್ಸ್ ಇದೆ. ಒಂದು ಸಖತ್ತಾಗಿರೋ ಫಾಲ್ಸ್ ಇಲ್ಲಿ ನೋಡೋಕೆ ಸಿಗತ್ತೆ. ಈ ರೋಡಲ್ಲಿ ಟ್ರಾವೆಲ್ ಮಾಡೋರೆಲ್ಲ ಇಲ್ಲೊಂದು ಸೆಕೆಂಡ್ ನಿಂತು ಈ ಫಾಲ್ಸನ್ನು ನೋಡಿನೇ ಮುಂದೆ ಹೋಗ್ತಾರೆ. ಈ ರೋಡಲ್ಲಿ ಮಳೆಗಾಲದಲ್ಲಿ ಟ್ರಾವೆಲ್ ಮಾಡೋಕ್ಕೆ ಸಖತ್ತಾಗಿರುತ್ತೆ. ಈ ಫಾಲ್ಸಲ್ಲೂ ಕೂಡ ಸುಮಾರು ನೀರು ಹರಿತಾನೆ ಇರುತ್ತೆ ಮಳೆಗಾಲದಲ್ಲಿ. ಈ ರೋಡಲ್ಲೂ ಕೂಡ ತುಂಬ ನೀರು ಹರಿಯುತ್ತೆ. ಇಲ್ಲಿಂದ kamalashile ಸುಮಾರು 25 ಕಿಲೋಮೀಟರ್ ದೂರ ಇದೆ. ಸೊ ಹೊರಡೋಣ ಬನ್ನಿ. kamalashile ದೇವಸ್ಥಾನದ ಬಗ್ಗೆ ಸುಮಾರು ಜನ ಹೇಳಿದರು, ಸುಮಾರು ಜನ ಸಜೆಸ್ಟ್ ಕೂಡ ಮಾಡಿದರು. ಆ ದೇವಸ್ಥಾನದ ಸುತ್ತಲಿನ ಪರಿಸರ ತುಂಬ ಅದ್ಭುತವಾಗಿದೆ. ಆ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನು ಅಂದರೆ ಆ ದೇವಸ್ಥಾನದಲ್ಲಿ ನೀಡುವ ಅನ್ನಪ್ರಸಾದ ತುಂಬ ವಿಶಿಷ್ಟವಾಗಿರುತ್ತೆ ಅಂತಲೂ ಕೂಡ ಹೇಳಿದರು. ಮನುಷ್ಯನ ಜೀವನದಲ್ಲಿ ನಂಬಿಕೆ ಅನ್ನೋದು ತುಂಬಾ ಮುಖ್ಯ. ಆ ನಂಬಿಕೆ ನಮ್ಮಲ್ಲಿ ಜಾಗೃತೆಗೊಳ್ಳೋದು ದೇವಸ್ಥಾನದಲ್ಲಿ ಮಾತ್ರ ಅಂತ ಅನ್ಸುತ್ತೆ. ನಾವು ದೇವಸ್ಥಾನಕ್ಕೆ ಹೋದಾಗ ಏನಾದರೂ ಒಂದು ಬೇಡಿಕೆಯನ್ನು ಇಟ್ಟೇ ಇಡ್ತೀವಲ್ಲ ದೇವ್ರ ಹತ್ರ, ಆದರೆ ದೇವರು ನಮ್ಮಿಂದ ಏನು ಅಪೇಕ್ಷೆ ಮಾಡ್ತಾರೆ ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ರಾ? ಈ ಪ್ರಶ್ನೆಗೆ ಉತ್ತರ ಈ ಸ್ಥಳದಲ್ಲಿ ಸಿಗತ್ತಂತೆ.
ಸಮಯ ಮಧ್ಯಾಹ್ನ 12:30. ನಾವೀಗ ತಲುಪಿರೋದು ಮಲೆನಾಡಿನಲ್ಲಿರುವ ಒಂದು ವಿಶಿಷ್ಟವಾದ ದೇವಸ್ಥಾನಕ್ಕೆ, kamalashile ಯ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಿಯ ದೇವಸ್ಥಾನಕ್ಕೆ. ಇಲ್ಲಿಗೆ ಬಂದಾಗ ಒಂದು ಪ್ರಶ್ನೆ ಮಾಡುತ್ತೆ, ಅದೇ ಯಾವುದು ಅಂದರೆ, ಇಲ್ಲಿರುವ ದುರ್ಗಾ ಪರಮೇಶ್ವರಿ ದೇವಿಯನ್ನು ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಿ ಅಂತ ಯಾಕೆ ಕರೀತಾರೆ ಅಂತ. ಇದಕ್ಕೆ ಉತ್ತರ ನಂತರ ಸಿಗತ್ತೆ. ಇವಾಗ ಒಳಗಡೆ ಹೋಗಿ ದುರ್ಗಾ ಪರಮೇಶ್ವರಿ ದೇವಿಯ ದರ್ಶನ ಮಾಡ್ಕೊಂಬರೋಣ ಬನ್ನಿ. ಕಮಲದ ರೂಪದ ಕಲ್ಲಿನ ಲಿಂಗದಿಂದ ಈ ಸ್ಥಳಕ್ಕೆ kamalashile ಎಂದು ಹೆಸರು ಬಂದಿದೆ. ಇಲ್ಲಿ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಿಯನ್ನ ಲಿಂಗದ ರೂಪದಲ್ಲಿ ಪೂಜಿಸಲಾಗುತ್ತದೆ. ಇದು ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿ ದೇವಿಯರ ಸಂಗಮವಾಗಿದೆ. ಗರ್ಭಗುಡಿಯ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಸೊ ಆದಷ್ಟು ಇಲ್ಲಿಗೆ ಬಂದು ದೇವಿಯ ದರ್ಶನವನ್ನು ಮಾಡಿ. kamalashile ಯ ಇನ್ನೊಂದು ವಿಶೇಷತೆ ಏನು ಗೊತ್ತಾ? ಇಲ್ಲಿನ ಅನ್ನಪ್ರಸಾದ. ಪ್ರತಿನಿತ್ಯ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ಅನ್ನಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಇಲ್ಲಿನ ಅನ್ನಪ್ರಸಾದದ ವಿಶಿಷ್ಟತೆ ಏನು ಗೊತ್ತಾ? ಅನ್ನಪ್ರಸಾದದಲ್ಲಿ 10ರಿಂದ 14 ರೀತಿಯ ಪದಾರ್ಥಗಳನ್ನು ಇಲ್ಲಿ ಬಂದಂತಹ ಭಕ್ತರಿಗೆ ಬಡಿಸಲಾಗತ್ತೆ. ಅನ್ನ, ಸಾರು, 2 ರೀತಿ ಪಲ್ಯ, 2 ರೀತಿ ಪಾಯಸ, ಸಿಹಿ ಪದಾರ್ಥಗಳನ್ನು, ತಂಬುಳಿಗಳನ್ನು, ಮಜ್ಜಿಗೆಗಳನ್ನು ಇಲ್ಲಿ ಬಡಿಸಲಾಗತ್ತೆ. ಅನ್ನಪ್ರಸಾದ ಮಾತ್ರ ತುಂಬಾ ಅದ್ಭುತವಾಗಿತ್ತು. ಈ ಸ್ಥಳ ಇರೋದು ಮಲೆನಾಡು ಮತ್ತು karavali ಮಧ್ಯಭಾಗದಲ್ಲಿ. ಇಲ್ಲಿಂದ ಕುಂದಾಪುರ ತುಂಬಾ ಹತ್ತಿರ ಆಗತ್ತೆ. ನೀವೇನಾದರೂ ಈ ರೂಟಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದರೆ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡೋದನ್ನು ಮರಿಬೇಡಿ. ಒಂದು ನಿಮಿಷ, ಈ ವಿಡಿಯೋ ಇನ್ನೂ ಮುಗ್ದಿಲ್ಲ. ಈ ವಿಡಿಯೋ ಸ್ಟಾರ್ಟಿಂಗಲ್ಲೇ ನಿಮ್ಗೊಂದು ಹೇಳಿದ್ದೆ, ಈ ಸ್ಥಳದಲ್ಲಿ ಮನುಷ್ಯನ ಜೀವನದ ಒಂದು ಮುಖ್ಯವಾದ ಪ್ರಶ್ನೆಗೆ ಇಲ್ಲಿ ಉತ್ತರ ಸಿಗತ್ತೆ ಅಂತ. ಆ ಉತ್ತರನ ತಿಳ್ಕೊಳ್ಳೋವಂಥ ಸಮಯ. ನಾನೀಗ ಬಂದಿರೋದು kamalashile ಯ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಿಯ ಆದಿ ಸ್ಥಳಕ್ಕೆ. ಸಹ್ಯಾದ್ರಿ ಕಾಂಡದ ಸ್ಕಂದ ಪುರಾಣದ ಕಥೆಗಳಲ್ಲಿ ಈ ಸ್ಥಳದ ಉಲ್ಲೇಖವಿದೆ ಎಂದು ಹೇಳಲಾಗತ್ತೆ. ಕಾಂತಾರ ಸಿನಿಮಾದಲ್ಲಿ ದೈವ ಒಂದು ಮಾತು ಹೇಳುತ್ತೆ, ಬೆಳಕು ಕತ್ತಲಲ್ಲಿರುವುದನ್ನೆಲ್ಲ ಕಾಣಿಸುತ್ತೆ, ಆದರೆ ಅದು ಬೆಳಕಲ್ಲ, ದರ್ಶನ ಅಂತ.
ಬೆಳಕು ದಾರಿಯನ್ನು ಕಾಣಿಸಿದ್ರೆ ಕತ್ತಲೆ ಆ ದಾರಿಯ ಬೆಲೆ ಏನು ಅಂತ ಅರ್ಥ ಮಾಡಿಸುತ್ತೆ. ಜೀವನದಲ್ಲಿ ಕಷ್ಟಗಳು ಬಂದಾಗ, ಆಸೆಗಳು ಹೆಚ್ಚಾದಾಗ ನಾವು ಹೋಗೋದು ದೇವರ ಬಳಿ. ದೇವರೇ, ನನಗೆ ಈ ಆಸೆ ಇದೆ, ಪೂರ್ಣಗೊಳಿಸು, ನನಗೆ ಈ ಕಷ್ಟ ಇದೆ, ದೂರ ಮಾಡುವಂತ ದೇವರಲ್ಲಿ ಬೇಡ್ಕೊಳ್ತೀವಿ. ಕಷ್ಟಗಳನ್ನು ಎದುರಿಸೋಕೆ, ಆಸೆಗಳನ್ನು ಈಡೇರಿಸೋಕೆ ಮನುಷ್ಯನಿಗೆ ಎಲ್ಲ ಶಕ್ತಿಯನ್ನು ಕೊಟ್ಟ ದೇವರು ಆದರೂ ಕೂಡ ಮನುಷ್ಯ ಬೇಡಿಕೆಯನ್ನು ಮಾತ್ರ ಕಡಿಮೆ ಮಾಡೋದಿಲ್ಲ. ದೇವರು ನಮ್ಮ ಜೀವನದಲ್ಲಿ ಒಂದು ನಂಬಿಕೆಯ ಶಕ್ತಿಯಾಗಿ ನಮ್ಮ ಜೊತೆ ಸದಾ ಇರಬೇಕು ಅಂದರೆ ಮನುಷ್ಯನಾದವನು ಹೇಗಿರಬೇಕು ಅಂತ ಈ ಗುಹೆ ಒಳಗಡೆ ಅರ್ಥ ಆಗತ್ತೆ. ಈ ಗುಹೆ ಹೆಸರು ಸುಪಾರ್ಶ್ವ ಗುಹೆ ಅಂತ. ಈ ಗುಹೆ ಒಳಗಡೆನೆ ದೇವರ ಆದಿ ಸ್ಥಳವಿದೆ. ಇಲ್ಲಿ ಕಾಣ್ತಿರುವಂತಹ ವ್ಯಕ್ತಿ ಹೆಸರು ಅಂಕುಶ್ ಜೋಗಿ ಅಂತ. ಇವರು ಇಲ್ಲಿನ ಗೈಡ್. ಇವರು ಗುಹೆ ಒಳಗಡೆ ಕರ್ಕೊಂಡೋಗಿ ಅಲ್ಲಿರುವಂತಹ ಸ್ಥಳದ ಬಗ್ಗೆ, ನಮ್ಮ ಜೀವನದ ಒಂದು ಮುಖ್ಯವಾದ ಪ್ರಶ್ನೆಗೆ ಉತ್ತರನ ಈ ಗುಹೆ ಒಳಗಡೆ ತೋರಿಸಿಕೊಡ್ತಾರೆ.
ಲೈಟ್ ಇದೆ ಅಲ್ಲ ಅಲ್ಲಿ.
ತುಂಬ ತುಂಬ ವರ್ಷ ನಾಲ್ಕೈದು ಈ ಕಡೆ ತಗೊಂಡು ಆ ಕಡೆ ಆಚೆ ಕಡೆ ಹೋಗಿ, ಯಾಕೆ ಅಲ್ಲಿ ಹೋಗಿ ನಿಂತ್ಕೊಳ್ಳಿ. ಬನ್ನಿ, ಈ ಥರ ಕೊಂಡು ಅಂಚೆ ಹಾಕೊಂಡು ಹಾಕೋದು ಅಲ್ಲಿ ಹೋಗ್ರಪ್ಪ. ಈ ಕಡೆ
Careful with your dress, okay.
ತಗೊಂಡು ಸ್ವಲ್ಪ ಮುಂದೆ ಆ ಕಡೆ ಹೋಗಿ, ಆಚೆ ಕಡೆ. ನಾನು ಹೋಗ್ತೇನಲ್ಲ, ಅವಾಗ ನೀವು ಮಾಡಿರ್ತೇನೆ ಅಂತ ಮುಗಿಸಿರ್ತೇನೆ, ಕೊಂಡೋಗ್ಬೇಕು ನಿಮಗೆ. ನಮ್ಮ ತೀರ್ಥ ತಗೊಂಡು ಮೇಡಮ್
ಸೊ ನಿಮಗೆ ಇಲ್ಲಿ ಕಾಲಭೈರವ ಆಯಿತಾ? ಕಾಲಭೈರವ ಮತ್ತು ನಂದಿ ಮಹಾರಾಜ್.
ಅಲ್ಲಿ ಪ್ರಸಾದ ತಗೊಳ್ಳಿ, ಕಾಸು ಹಾಕೊಳ್ಳೋದು ಹಾಕೊಳ್ಳೋದು
ಕಾಲಭೈರವ ಮತ್ತು ನಂದಿ. ಓಕೆ, Nandi. So Kalabhairava, okay. So ವಿಶೇಷವಾಗಿ ಸುಪಾರ್ಶ್ವ ಅಂತ ಹೇಳಿ ಒಬ್ಬ ಮುನಿ ಬಂದು ಧ್ಯಾನ ಮಾಡಿರುವಂಥ ಗುಹೆ ಅಂತ ಹೇಳ್ತಾರೆ. ಹಾಗಾಗಿ ಸುಪಾರ್ಶ್ವ ಗುಹಾಲಯ ಕಂಪ್ಲೀಟ್ ಗುಹೆ ಬಂದು ನೈಸರ್ಗಿಕವಾಗಿ ಆಗಿರುವಂಥದ್ದು, ಕೈಲಿ ಕೆತ್ತಿ ಕೆತ್ತಿ ಮಾಡಿರುವಂಥದ್ದಲ್ಲ, ನೀರು ಹರಿದು ಹರಿದು ಕೊರೆದು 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 ಆಗಿರುವಂಥದ್ದು ಆಯಿತಾ. ಸೊ ಹಾಗೆ ಪೂಜೆ ಪುನಸ್ಕಾರ ಎಲ್ಲ ನಾಥ ಪರಂಪರೆಯವರದ್ದು ಅನಾದಿ ಕಾಲದಿಂದ ನೋಡ್ಕೊಂಡು ಬಂದಿರುವಂಥದ್ದು ಆಯಿತಾ. ನಮಸ್ಕಾರ ಮಾಡ್ಕೊಳ್ಳಿ, ಮೆಲ್ಲ ಕೆಳಗಿಳಿಯಿರಿ ಆಯಿತಾ. ಮೆಲ್ಲ ಮೆಲ್ಲ ಜಾಗ್ರತೆ.
ಹುಷಾರು, ಜಾರತ್ತೆ.
Okay, try to get grip from your toes, okay. ಆರಾಮ್ಸೆ ನೋಡಿಕೊಂಡು ನಿಮ್ಮ ಹೆಬ್ಬೆಟ್ಟಿಂದ ಸ್ವಲ್ಪ ಗ್ರಿಪ್ ತಗೊಂಡು ಬನ್ನಿ.
ಈ ಕೈ
ತಲೆ ಜಾಗ್ರತೆ. ಎಸ್, ದೇವ್ರ ಹತ್ರನೇ ಹೋಗಿ ನಿಂತ್ಕೊಳ್ಳಿ. ಎಸ್, ಸೈಡಿಂದ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ, ಲಾಸ್ಟಲ್ಲಿ ನಿಮಗೆ Veera. Just come front, come front, come front, as possible you can just come front. Okay, ಆಚೆ ಸೈಡಿಂದ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಈ ಮೂರು ದೇವರು ಸ್ವಯಂ ಉದ್ಭವ ಆಗಿರುವಂಥದ್ದು. ಲಾಸ್ಟಲ್ಲಿ ಮಗ ವೀರಭದ್ರನ ಪ್ರತಿಷ್ಠಾಪನೆ ಮಾಡಿರುವಂಥದ್ದು, ಗುಹೆಯ ರಕ್ಷಣೆಗೋಸ್ಕರ ಪ್ರೊಟೆಕ್ಟರ್ ಅಂತ ಹೇಳುವಂಥದ್ದು. ಈ karavali ಮಲೆನಾಡು ಸೈಡಲ್ಲೆಲ್ಲ, ಈಚೆ ಸೈಡಲ್ಲೆಲ್ಲ ವೀರಭದ್ರನಿಗೆ ಸ್ವಲ್ಪ ಜಾಸ್ತಿ ಪ್ರಯಾರಿಟಿ ಕೊಡ್ತಾರೆ. ಹಾಗೆ ಸೊ ವಿಶೇಷವಾಗಿ ಪ್ರತಿಷ್ಠಾಪನೆ ಮಾಡಿರುವಂಥದ್ದು. kamalashile ಏನು ಟೆಂಪಲ್ ಹೋಗಿ ಬಂದ್ರಲ್ವ, ಆ ಟೆಂಪಲ್ದು ಆದಿ ಸ್ಥಳ ಅಂದರೆ ಮುಂಚಿತವಾಗಿ ಅಮ್ಮನವರು ಉದ್ಭವ ಆಗಿರೋದು, first person to take birth ಅಂತ ಹಾಗೆ ಆಯಿತಾ. ಸೊ ಆ ರೀತಿ ಅಂದರೆ ಇವರು ಮೊದಲು ಹುಟ್ಟಿರುವಂಥ ದೇವರು. ಸೊ ಹಾಗೆ kamalashile ದುರ್ಗಾ ಪರಮೇಶ್ವರಿ, ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಮುಹೂರ್ತ ಕೇಳಿದ್ದೀರಾ? ಬೆಳಗಿನ ಜಾವ ಮಾರ್ನಿಂಗ್ 5:30ಗೆ 5 o'clock 6 o'clockಗೆ ಎಂಡ್ ಆಗುವಂಥದ್ದು. It start from 3:30 or 3:45 to 6 or 5, 5:30. That is Brahmi muhurta, Brahma muhurta what we say. So ಆ ಟೈಮಲ್ಲಿ ದುರ್ಗಾ ಪರಮೇಶ್ವರಿ ಟೆಂಪಲಲ್ಲಿ ಉದ್ಭವ ಆದದ್ದು. ಸೊ ಅದಕ್ಕೋಸ್ಕರ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ. ಆ ದುರ್ಗದ್ದು ಆದಿ ಅಂದರೆ ಮುಂಚಿತವಾಗಿ ಉದ್ಭವದ first Devi to take place. Okay, so like this Mahakali, Mahalakshmi, Mahasaraswati. ಹತ್ರದಲ್ಲೇ ಕೊಲ್ಲೂರುಂಟು, ಕೊಡಚಾದ್ರಿ ಆದಿ ಅಂತ ಕರೀತಾರೆ. ಮ್ಯಾಂಗ್ಳೂರಲ್ಲಿ ಕಟೀಲು ದುರ್ಗಾ ಪರಮೇಶ್ವರಿ ಉಂಟು, ನೆಲ್ಲಿ ತೀರ್ಥ ಆದಿ ಅಂತ ಕರೀತಾರೆ. ಒಂದೇ ಕ್ಷೇತ್ರದಲ್ಲಿ ಎರಡೆರಡು ಆದಿ ಸ್ಥಳಗಳಾಗ್ಲಿಕ್ಕೆ ಆಗುವುದಿಲ್ಲ. ಕೆಲವೊಂದು ಆದಿಯಲ್ಲಿ ಗಂಡಿರ್ತದೆ, ಕೆಲವೊಂದು ಆದಿಯಲ್ಲಿ ಹೆಣ್ಣಿರ್ತದೆ, ಕೆಲವೊಂದು ಆದಿಯಲ್ಲಿ ದೈವ ಇರ್ತದೆ. ಹಾಗಂತ ಹೇಳಿ ದೈವಕ್ಕೆ ಮತ್ತೆ ಗಂಡಿಗೆ ಆದಿ ಆಗುವುದಿಲ್ಲ, ಹೆಣ್ಣಿಗೆ ಮತ್ತೆ ಗಂಡಿಗೆ ಹೊಂದಾಣಿಕೆ ಬರುವುದಿಲ್ಲ ಅಂತ ಎಲ್ಲಿ ಸಹ ವಿಷಯ ಬರುವುದಿಲ್ಲ. ಯಾವ ದೇವರು ಯಾವ ಕ್ಷೇತ್ರದಲ್ಲಿ ಮೊದಲು ಹುಟ್ಟಿರ್ತದೆ, that is Adi. This Mrittike, so this one. Then afterwards we'll give it as a prasada. So whatever the prasada is that you left hand ಅಲ್ಲಿ ಕಲ್ಲು ಇಟ್ಕೊಂಡು ಬನ್ನಿ ಆಯ್ತಾ, ನೋಡ್ಕೊಂಡು.
ಒಂಚೂರು ಲೈಟ್ ಹೊಡಿಯ.
So hold your mobile or any flashlight in your right hand and take a support from the left stone. Come slowly, tilt a little bit, bend a little bit towards the stone and take a support. Around say, come by your own, don't take any support from other people. If you slide, matlab you'll slide them as well. So yeah.
ಮುಂದೆ ಲೈಟ್ ಹೊಡಿಯ. ಮುಂದೆ ಲೈಟ್ ಹೊಡಿ.
Sissy boys, ಆರಾಮ್ ಸೆ.
ಹಾಂ, ಯಾವ ಬ್ರೋ?
ಹಾ?
ಸ್ಲಿಪ್ಪರ್ ಇದೆ ಜೈ.
ಸ್ವಲ್ಪ ಸ್ಲಿಪ್ಪರ್ ಇದೆಯಾ?
ಸರ್, ಇದು ಹೇಗೆ ಪೂರ್ತಿ ಹೋಗ್ತದೆ ಕಡೆಗೆ?
ಇಲ್ಲ ಇಲ್ಲ, ಹೇಗೆ ಹೋಗಿದ್ದೇವೆ ಹಾಗೆ ರಿಟರ್ನ್ ಬರ್ತದೆ.
ಹಾಗಲ್ಲ, ಈಗ ಈಗ ಹೋಗ್ತಿದೆಯಲ್ಲ, ಇಲ್ಲಿ ಗುಹೆ ಇದೆಯಾ ಇಲ್ಲ ಎಂಡ್ ಆಗಿದೆಯಾ?
ಹಾಂ, ನೋಡ್ಲಿಕ್ಕೆ ನಮಗೆ ಎಂಡ್ ಆಗಿದೆ, ಜಾಗ ಇನ್ನು ಫರ್ದರ್ ಇದೆ. ಬಟ್ ನಮಗೆಲ್ಲ ಅಲ್ಲೆಲ್ಲ ಹೋಗ್ಲಿಕ್ಕೆ ಪರ್ಮಿಷನ್ ಇಲ್ಲ, ಫಾರ್ಬಿಡನ್ ಜಾಗ ಕಂಪ್ಲೀಟ್. ಹಾಂ, okay, you guys come slowly. Let me explain in Kannada, okay, for them right now. Okay, Nagatirtha ಅಂತ ಕರೀತಾರೆ ಕ್ಷೇತ್ರದ ಪವಿತ್ರ ಜಲ. ಮಳೆಗಾಲದಲ್ಲಿ ದೇವಸ್ಥಾನದ ಒಳಗೆ ನೀರು ಬರುವುದು, ದೇವರಿಗೆ ಸ್ನಾನ ಆಗುವುದೆಲ್ಲ ಕೇಳಿದ್ದೀರಾ.
ಹ್ಞೂ.
ಸೊ kamalashile ಏನ್ ಟೆಂಪಲ್ ಇದೆಯಲ್ಲ, ವರ್ಷದಲ್ಲಿ ಒಮ್ಮೆ ಒಂದು ಪವಾಡ ಲೆಕ್ಕದಲ್ಲಿ ಆಗುವಂಥದ್ದು. It is very miracle ಇಲ್ಲಿ ಆಗುವಂಥ ಒಂದು ವಿಷಯ. ಈ ತೀರ್ಥ ನದಿಗೆ ಸೇರಿ ಆದ ಮೇಲೆ ಪ್ರತಿ ವರ್ಷ ದೇವಸ್ಥಾನದ ಒಳಗಡೆ ನೀರು ಬರುತ್ತೆ. ದೇವಸ್ಥಾನ ಪಕ್ಕದಲ್ಲಿ ಕುಬ್ಜಾ ನದಿ ಅಂತ ಕರೀತಾರೆ, ಒಂದು ಪಾಪಗ್ರಸ್ತ ನದಿ. ಅವಳನ್ನ ಪಾಪ ವಿಮೋಚನೆ ಮಾಡುವಂತ ಕೆಲಸ ಈ ತೀರ್ಥ ಮಾಡ್ತದೆ. ನೋಡಿ, ಈ ತೀರ್ಥ ನದಿಗೆ ಸೇರುವುದರಿಂದ ಸೇರದೇ ಇರುವುದರಿಂದ ಮಳೆ ಬರುವುದರಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಆಗುವುದಿಲ್ಲ, ಅಮ್ಮನಿಗೆ ಸ್ನಾನ ಆಗುವುದರಲ್ಲಿ ಸಹ ಹಾಗೆ. ಬಟ್ ಆದ್ರೆ ಈ ತೀರ್ಥ ಆ ನದಿಗೆ ಸೇರುವುದರಿಂದ ಆ ನೀರಿನ ಒಂದು ಶುದ್ಧತೆ, ಒಂದು ಪ್ಯೂರಿಟಿ 1% ಜಾಸ್ತಿ ಆಗ್ತದೆ ಅಂತ ಒಂದು ಲೋಕಲ್ ಬಿಲೀಫ್ ಇರುವಂಥದ್ದು. ಸೊ ಇದೇ ವಿಚಾರಕ್ಕೆ ಈ ತೀರ್ಥ ನದಿಗೆ ಸೇರುವಂಥದ್ದು ಅತ್ಯಮೂಲ್ಯ ಅವಶ್ಯ. ಸೊ ಹಾಗೆ ಆಯ್ತಾ, ಇದೇ ತೀರ್ಥ ನದಿಗೆ ಸೇರಬೇಕು, ನಾಗತೀರ್ಥ ಅಂತ ಕರೀತಾರೆ. ಸೊ ಹಾಗೆ ಆಯ್ತಾ, ನಮಸ್ಕಾರ ಮಾಡ್ಕೊಳ್ಳಿ. ಬರುವಾಗ ಪ್ರೋಕ್ಷಣೆ ಮಾಡ್ಕೊಂಡಾಯ್ತು. ಈಗ ಮೆಲ್ಲ ಮುಂದೆ ಹೋಗಿ, ಏನು ಪ್ರಾಬ್ಲಮ್ ಇಲ್ಲ. ಅಲ್ಲಿ ಒಂದಿಷ್ಟು ಸ್ವಲ್ಪ ನಿಮ್ಗೆ ಇದೇ ರೀತಿ ನೀರು ಕಾಣಿಸ್ತದೆ, ಅಲ್ಲಿ ಹೋಲ್ಡ್ ಆಗಿ ಆಯ್ತಾ, ಮೆಲ್ಲ ಹೋಗಿ. ನೀವು ಮೇಲ್ಗಡೆ ಯಾವುದೇ ಕಾರಣಕ್ಕೂ ಟಾರ್ಚ್ ಬಿಡ್ಲಿಕ್ಕೆ ಹೋಗ್ಬೇಡಿ. ಯಾರು ಫೋನ್ ಕೊಟ್ಟ ಇಲ್ಲ, ನಿಮಗೆ ಕಾಣಿಸ್ತದೆ.
ಹುಷಾರಾಗೋರು ಬರೇ. ಡೆಡ್ ಎಂಡ್ ಅಲ್ಲ, ಈ ಕ್ಲೈಂಬ್ ಇದೆ, ಇಲ್ಲಿ ಕ್ಲೈಂಬ್.
ಓಕೆ ಬಾಯ್ಸ್, ಸ್ವಲ್ಪ ಗೋಡೆಗೆ ತಾಗಿ ನಿಂತ್ಕೊಳ್ಳಿ. ಇಲ್ಲಿ ನಿಮ್ಗೆ ದೇವ್ರು ಕಾಣಿಸ್ತದೆ, ಪಾಮ್ ಇರೋದು, ನಾಗೆ ಇರೋದು. ಜಸ್ಟ್ ಸ್ವಲ್ಪ ಕೆಳಗೆ ಕೆಳಗೆ ಬನ್ನಿ. ಸೊ ಅಂದರೆ ನೀರು ಒಳಗಿಳಿಯೋದು ಬೇಡ, ಜಸ್ಟ್ ಮೇಲೆ ನಿಂತ್ಕೊಳ್ಳಿ. ಜಸ್ಟ್ ಕೆಳಗೆ ಕೆಳಗೆ ಬನ್ನಿ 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 ಬನ್ನಿ. Just hold on minute. Okay, so ನಿಮಗೆ ಲಾಸ್ಟಲ್ಲಿ ಇಲ್ಲಿ ನಾಗಶಿಲೆಗಳು ಕಾಣಿಸ್ತಿದೆಯಾ? ಪ್ರತಿಷ್ಠಾಪನೆ ಮಾಡಿರುವಂಥದ್ದು ಪಂಚಮಿ ಟೈಮಲ್ಲಿ ವಿಶೇಷವಾಗಿ ಪೂಜೆ ಇರುತ್ತೆ. ಸೊ ಇವರಿಗೆ ನೀವು ಆ್ಯನ್ಯುವಲಿ ಎಷ್ಟು ಪೂಜೆ ಮಾಡ್ತೀರ ಅನ್ನುವಂಥದ್ದು ಇಂಪಾರ್ಟೆಂಟ್ ಅಲ್ಲ, ಮಾಡುವಂಥ ಒಂದು ಪೂಜೆನ ಎಷ್ಟು ಶ್ರದ್ಧೆ ಭಕ್ತಿಯಿಂದ ಮಾಡ್ತೀರ ಅನ್ನುವಂಥದ್ದು ವೆರಿ ಮಚ್ ಇಂಪಾರ್ಟೆಂಟ್ ಆಯಿತಾ. ಸೊ ಹಾಗೆ ಲಾಸ್ಟಲ್ಲಿ ನಿಮಗೆ ನಾಗಶಿಲೆಗಳನ್ನು ಪ್ರತಿಷ್ಠಾಪನೆ ಮಾಡಿರುವಂಥದ್ದು ಪಂಚಮಿ ಟೈಮಲ್ಲಿ ವಿಶೇಷವಾಗಿ ಪೂಜೆ ಇರ್ತದೆ. ಮೇಲ್ಗಡೆ ನೋಡೋದಾದ್ರೆ ಕಂಪ್ಲೀಟ್ ದೇವ್ರದ್ದು ಬಾವಲಿಗಳಾಯ್ತಾ, ಮೇನು ಬ್ಯಾಟ್ಸ್ ಅಂತ ಕರೀತೀರಲ್ಲ, ಸೊ ಅದು.
ಹ್ಞೂ
ಸೊ ಈಗ ಸ್ವಲ್ಪ ಇದಲ್ವ, ಚಳಿಗಾಲ ಅಲ್ವಾ, ಸ್ವಲ್ಪ ಹೊಟ್ಟೆ ಹಸಿವು ಜಾಸ್ತಿ, ಹೊರಗಡೆ ಬೇಗ ಹೋಗುತ್ತೆ.
ಹ್ಞೂ.
ಸೊ ಕೆಲವೊಂದೆಲ್ಲ ಹೊರಗಡೆ ಮರ ಪೌಟೆಗಳೆಲ್ಲ ಕೊರಟೆಗಳೆಲ್ಲ ಇರುತ್ತೆ. ಸೊ ಇದುವರೆಗೆ ಯಾರಿಗೇನು ಹಾನಿ ಮಾಡಿದ್ದಿಲ್ಲ.
ದೇವರ ಬಾವಲಿ ಅಂತಲೇ ಕರೆಯುವಂಥ. ಕಣ್ಣು ತುಂಬ ಸೂಕ್ಷ್ಮ, ಕಣ್ಣು ಕಾಣಿಸಲ್ಲ, ಕಿವಿ ಮೂಗು ಬಾಯಿಂದನೇ ಎಲ್ಲ ಕೆಲಸ ಆಯಿತಾ. ಶಬ್ದದ ಮುಖಾಂತರ ಜಾಗವನ್ನು ಡಿಟೆಕ್ಟ್ ಮಾಡಿಕೊಂಡು ಅವು ಹಾರಾಡ್ಕೊಂಡು ಹೊರಗಡೆ ಹೋಗುತ್ತೆ ಆಯಿತಾ. ಇದು ಗುಹೆ ಕೊನೆ. ಮತ್ತು ದಾರಿ ಕಂಟಿನ್ಯೂ ಆಗ್ತದೆ. ನಿಮ್ಗಲ್ಲಿ ಹಣತೆ ಕಾಣಿಸ್ತಿದೆ ಅಲ್ವಾ, ಅದೇ ದಾರಿ ಮುಖಾಂತರ ಇನ್ನೊಂದು 4-5 ಮೀಟ್ರ್ ಮುಂದೆ ಸಾಗಿದರೆ ಒಂದು ಪುಟ್ಟದಾಗಿ ಸುರಂಗ ಮಾರ್ಗ ಉಂಟು. ಆ ಸುರಂಗ ಮಾರ್ಗದಿಂದ ಕಾಶಿ ರಾಮೇಶ್ವರ ಹೋಗುವಂಥ ದಾರಿ ಇದೆ ಅಂತ ಹೇಳ್ತಾರೆ. ಗೈಡ್ ಆಗಿ ಅರ್ಚಕರ ಮನೆತನದವರಾಗಿ ಹೇಳುವಂಥ ಕರ್ತವ್ಯ ನನ್ನದು. ಸೊ ನೀವು ಹೇಗೆ ದೇವರನ್ನು ನಂಬ್ತೀರಾ ಆ ದೃಷ್ಟಿಕೋನದ ಮೇಲೆ ಹೋಗ್ಬೋದು. ಈಗ ಹೋಗ್ಬೋದು, ಇಲ್ಲಿ ಎಲ್ಲ ಹೋಗ್ಬೋದು, ಬಟ್ ಆಚೆಲ್ಲ ಮೇಲೆ ಹತ್ತಲಿಕ್ಕಿಲ್ಲ. ಸೊ ದೇವರ ಜಾಗ ಅಲ್ವಾ, ಮತ್ತು ಸುಮ್ಮನೆ ಕೆಸರು ಯಾಕೆ ಮಾಡ್ಕೊಳ್ಳೋದು ಅಂತ ಜಸ್ಟ್ ಇಲ್ಲಿ ಹೋಲ್ಡ್ ಮಾಡಿರುವಂಥದ್ದು ಆಯಿತಾ. ನಿಮಗೆ ಲಾಸ್ಟಲ್ಲಿ ನಾಗಶಿಲೆಗಳು, ಬಾವಲಿಗಳು, ಸುರಂಗ ಮಾರ್ಗ that leads to Kashi. Okay, ಒಂದು ಮಿತ್. ಓಕೆ, ಗೊತ್ತಾಯ್ತಲ್ಲ? ಓಕೆ, ಜಸ್ಟ್ ಒಂದು 2 ಮಿನಿಟ್ಸ್ ಟಾರ್ಚ್ ಬಂದ್ ಮಾಡುವ ಕಂಪ್ಲೀಟ್. ಒಂದು ಸಣ್ಣ ಸಹ ಬೆಳಕು ಬರಲಿಕ್ಕಿಲ್ಲ, ಜಸ್ಟ್ ಒಂದು ಎಕ್ಸ್ಪೀರಿಯನ್ಸನ್ನು ಫೀಲ್ ಮಾಡ್ಕೊಳ್ಳಿಕ್ಕೆ. You can't capture this thing, so just.
ನಮ್ಮ ಹತ್ರ ಇರೋ ಮೊಬೈಲ್ ಟಾರ್ಚನ್ನೆಲ್ಲ ಆಫ್ ಮಾಡಿಸಿ 2 ನಿಮಿಷ ಈ ಗುಹೆಯಲ್ಲಿ ಒಂದು ಅನುಭವವನ್ನು ಎಕ್ಸ್ಪೀರಿಯನ್ಸ್ ಮಾಡಿಸಿದ್ರು. ಆ ಅನುಭವವನ್ನು ಮಾತಲ್ಲಿ ವರ್ಣಿಸೋಕ್ಕಾಗಲ್ಲ. ನೀವು ಈ ಸ್ಥಳಕ್ಕೆ ಬಂದಾಗ ನಿಮಗೂ ಕೂಡ ಇದೇ ರೀತಿ ಅನುಭವ ಆಗತ್ತೆ ಅಂತ ಭಾವಿಸ್ತೀನಿ. ಆದರೆ ಆ ಅನುಭವದಿಂದ ಒಂದು ಅರ್ಥ ಆಗಿದ್ದೇನೆಂದರೆ, darkness is reality of life. ಜೀವನದ ಆರಂಭ ಹಾಗೂ ಜೀವನದ ಅಂತ್ಯ ಕತ್ತಲೆಯಿಂದ ತುಂಬಿಕೊಂಡಿರತ್ತೆ. ಕತ್ತಲೆಯಿಂದ ಕತ್ತಲೆಗೆ ಸಾಗುವ ಬೆಳಕಿನ ದಾರಿಯೇ ಜೀವನ. ಜೀವನದಲ್ಲಿ ನಿಜವಾದ ಬೆಳಕು ಯಾವುದು ಅಂತ ಕೇಳಿದ್ರೆ ಅದು ನಮ್ಮಲ್ಲಿರುವ ನಂಬಿಕೆ. ಈ ಸುಂದರವಾದ ಪ್ರಪಂಚವನ್ನು ನೋಡೋಕೆ, ಇಲ್ಲಿ ಬಾಳೋಕೆ ಭಗವಂತ ಎಲ್ಲವನ್ನ ಮನುಷ್ಯನಿಗೆ ಕೊಟ್ಟರೂ ಮನುಷ್ಯ ದುರಾಸೆ, ಅಹಂಕಾರ ಎನ್ನುವ ಅಂಧಕಾರದಲ್ಲಿ ಬದುಕ್ತಾ ಇದ್ದಾನೆ. ಇಲ್ಲಿ ನಂಬಿಕೆಗಿಂತ ಜಾಸ್ತಿ ಮೂಢನಂಬಿಕೆಯಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ದಾನೆ. ಭಗವಂತನಲ್ಲಿ ಕಷ್ಟಗಳನ್ನು ದೂರ ಮಾಡುವಂತ ಬೇಡಿಕೊಳ್ಳುವ ಮನುಷ್ಯ ಹೊರಗಡೆ ಬಂದು ಕಷ್ಟಗಳಿಂದ ದೂರ ಓಡ್ತಾನೆ. ಒಳ್ಳೆ ಬುದ್ಧಿ, ಆಯುಷ್ಯ, ಆರೋಗ್ಯವನ್ನು ಕೊಟ್ಟು ಕಾಪಾಡು ಎಂದು ಬೇಡಿಕೊಳ್ಳುವ ಮನುಷ್ಯ ಹೊರಗಡೆ ಬಂದು ಕೆಟ್ಟ ಕೆಲಸ, ಕೆಟ್ಟ ಚಟಗಳನ್ನು ಮಾಡ್ತಾನೆ. ಆದ ತಪ್ಪುಗಳನ್ನೆಲ್ಲ ಕ್ಷಮಿಸು ಎಂದು ಬೇಡಿಕೊಳ್ಳುವ ಮನುಷ್ಯ ಆದ ತಪ್ಪುಗಳನ್ನು ತಿದ್ದಿಕೊಳ್ಳದೆ ದ್ವೇಷ, ಸಿಟ್ಟು, ದುರಹಂಕಾರವನ್ನು ಮುಂದುವರಿಸ್ತಾನೆ. ದೇವರು ಮನುಷ್ಯನಿಂದ ಅಪೇಕ್ಷಿಸುವುದೇನೆಂದರೆ ನಮ್ಮ ಆತ್ಮತೃಪ್ತಿ. ಆತ್ಮವೇ ಪರಮಾತ್ಮ ಅಂತ ಹೇಳ್ತಾರೆ. ಈ ಅಂಧಕಾರದಲ್ಲಿ ಭಗವಂತ ಹೇಳಿದ್ದು ಕೂಡ ಇದೆ. ನಾವು ಜೀವನದಲ್ಲಿ ಯಾವುದೇ ದಾರಿಯನ್ನು ಆಯ್ಕೆ ಮಾಡಿಕೊಂಡ್ರು, ಯಾವುದೇ ಹೆಜ್ಜೆಯನ್ನು ಇಡೋಕೆ ಹೋದರೂ ನಮ್ಮೊಳಗಡೆನೆ ಒಂದು ಧ್ವನಿ ಕೇಳಿಸುತ್ತೆ, ಅದು ಸರಿನೋ ತಪ್ಪು ಅಂತ ಹೇಳುತ್ತೆ. ಆದರೆ ಅದನ್ನು ನಿರ್ಲಕ್ಷ್ಯ ಮಾಡಿ ಭಗವಂತನಲ್ಲಿ ಬಂದು ಸರಿ ದಾರಿ ತೋರಿಸುವಂತ ಬೇಡ್ಕೊಳ್ತೀವಿ. ನಮ್ಮೊಳಗಿರುವ ಆತ್ಮಕ್ಕೂ ಒಂದು ಶಕ್ತಿ ಇದೆ. ಆ ಶಕ್ತಿ ಜಾಗೃತವಾಗಬೇಕು ಅಂದರೆ ದೇವಸ್ಥಾನಗಳಿಂದ ಮಾತ್ರ ಸಾಧ್ಯ. ದೇವಸ್ಥಾನದಲ್ಲಿ ಸಿಗುವ ಭಕ್ತಿ, ಶ್ರದ್ಧೆ ನಮ್ಮೊಳಗಿರುವ ಆತ್ಮವಿಶ್ವಾಸವನ್ನು ಜಾಗೃತಗೊಳಿಸುತ್ತೆ. ಈ ಸುಂದರವಾದ ಪ್ರಪಂಚವನ್ನು ನೋಡಲು, ಅನುಭವಿಸಲು ಭಗವಂತ ನಮಗೆ ಕೈಕಾಲನ್ನು ಕೊಟ್ಟಿದ್ದಾನೆ, ಕಣ್ಣನ್ನು ಕೊಟ್ಟಿದ್ದಾನೆ. ಆದರೆ ಕೆಲವರಿಗೆ ಆ ಭಾಗ್ಯವೇ ಇಲ್ಲ. ಹಾಗಂತ ಅವ್ರ ಸೋಲನ್ನು ಒಪ್ಕೊಂಡ್ರ ಈ ಭೂಮಿ ಮೇಲೆ ಬದುಕ್ತಾ ಇಲ್ವಾ? ಕೆಲವೊಂದು ಸಲ ನಮಗೆ ಕಷ್ಟಗಳು ಬಂತು ಅಂತ ಎಲ್ಲ ಕಷ್ಟಗಳು ನನಗೆ ಕೊಡ್ತೀಯ ಅಂತ ಭಗವಂತನಿಗೆ ಕೇಳ್ತೀವಿ. ಆಗ ಒಮ್ಮೆ ಯೋಚಿಸಿ, ಕೆಲವರು ತಮ್ಮ ಜೀವನದಲ್ಲಿ ಸಾಕಷ್ಟು ನೋವುಗಳನ್ನು, ಕಷ್ಟಗಳನ್ನು ಫೇಸ್ ಮಾಡ್ತಾ ಖುಷಿಯಾಗಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ನಮಗೆ ಬಂದಿರೋ ಕಷ್ಟಗಳು ಅದ್ರ ಮುಂದೆ ಏನೂ ಅಲ್ಲ ಅಂತ ಅನ್ಸುತ್ತೆ. ನಮ್ಮ ಜೀವನದಲ್ಲಿ ನಾವೇನಾದರೂ ಸಂಪಾದನೆ ಮಾಡಿದಾಗ, ಗಳಿಸಿದಾಗ ಆದಷ್ಟು ಯಾರಾದರೂ ಕಷ್ಟದಲ್ಲಿದ್ದರೆ ಅವರಿಗೆ ಸಹಾಯ ಮಾಡೋದ್ರ ಮೂಲಕ ಅವ್ರ ಜೀವನದಲ್ಲಿ ಒಂದು ಬೆಳಕಾಗಿ, ಜೀವನದಲ್ಲಿ ಒಳ್ಳೆಯ ಕೆಲಸ, ಒಳ್ಳೆಯ ಕಾರ್ಯ, ಒಳ್ಳೆಯ ವ್ಯಕ್ತಿತ್ವ ಮಾತ್ರ ಆತ್ಮತೃಪ್ತಿಯ ಅನುಭವವನ್ನು ಕೊಡುತ್ತೆ. ಆ ಅನುಭವ ನಿಮಗೆ ಆಗ್ತಾ ಇದೆ ಅಂದರೆ ದೇವ್ರು ನಿಮ್ಮ ಜೊತೆಗೆ ಇದ್ದಾನೆ ಅಂತ ಅರ್ಥ.
ಅಂತ ನೋಡ್ಕೊಂಡು
ಈ ಗುಹೆಯಲ್ಲಿ ಆದ ಅನುಭವ, ಕೇಳಿದ ಮಾತುಗಳು ಪ್ರತಿಯೊಬ್ಬರಿಗೂ ಅವ್ರವ್ರದೇ ರೀತಿಯಲ್ಲಿ ಅರ್ಥ ಆಯಿತು, ಅವ್ರವ್ರದೇ ರೀತಿಯಲ್ಲಿ ಆ ಅನುಭವವನ್ನು ವ್ಯಕ್ತಪಡಿಸ್ತಾ ಇದ್ರು. ಆದರೆ ಅದರ ಮೂಲ ಅರ್ಥ ಮಾತ್ರ ಜೀವನದಲ್ಲಿ ನಾವು ಹೇಗಿರಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇತ್ತು.
ಹಿಂಗೆ ನೀರು ಪಾಸಾಗಿ ಟೆಂಪಲ್ ಅಲ್ಲಿ ಊಟ ಮಾಡಿ ಬಂದ್ರಲ್ಲ.
ಇಲ್ಲಿ ನೀರು ಒಳ ಹೋಗೋದು ಈಗ.
ಹಾ, ಹೌದು.
ಇಲ್ಲಿ ನೀರು ಒಳ ಹೋಗಿ ಸೇರಿ ಅಲ್ಲ, ಮಳೆಗಾಲ ಮಳೆಗಾಲ
ಈಗ ಏನ್ ನೀರು ಹೋಗುದಿಲ್ಲ ಅಂದ್ರೆ ಒಂದು ಜಲ ಅಂತ ಬರುತ್ತೆ.
ಈ ಮಳೆಗಾಲದಲ್ಲಿ
ಮಳೆಗಾಲದಲ್ಲಿ ಹೋಗ್ಬೋದು, ಸ್ವಲ್ಪ ಜಾಗ್ರತೆ ಮಾಡಿ ಅಲ್ಲಿಗೆ.
ಈ ತೀರ್ಥ ಪಾಸ್ ಆಗೋದು ಅಲ್ಲಿಗೆ ಅಂತ ಬಹುಶಃ ನನ್ನ ಪ್ರಕಾರ ಹಾಗೆ ಅಲ್ಲ.
ನೀವು ಅಲ್ಲಿ ಊಟ ಮಾಡಿ ಬಂದ್ರಲ್ವಾ, ಅಲ್ಲಿ ಕೆಳಗಡೆ ಒಂದು ಬ್ರಿಡ್ಜ್ ಉಂಟು, ಕೆಳಗೆ ಸಣ್ಣ ಬ್ರಿಡ್ಜ್.
ಹೌದು,
ಹಾಂ ಹೌದು,
ಹಾ, ಸರಿ ಮತ್ತೆ.
ತೀರ್ಥ ಅದೇ.
ಹಾ, ಓಕೆ, ಕೇಳಿ ಅವ್ರಿಗೆ ಮತ್ತೆ ಹೇಳ್ತೇನೆ. ಹುಲಿ ಚಾವಡಿ ಅಂತ ಕರಿತೀವಿ. ಸಂಜೆ ಹೋಗುವಾಗ ಅಲ್ಲೆಲ್ಲ ಬಂದಿದ್ದಾರೆ.
ಹಾಂ
ಸಣ್ಣದಾಗಿ ಒಂದು ಕುಂಡ ಉಂಟು ನೋಡಿ. ಹುಲಿ ಚಾವಡಿ, ಹುಲಿ ಮನೆ ಅಂತ ಕರಿತೇವೆ. ಸಂಜೆ ಹೋಗುವಾಗ ಚಳಿಗಾಲದಲ್ಲಿ ಮತ್ತೆ ಮಳೆಗಾಲದಲ್ಲಿ ಬೆಂಕಿ ಹಾಕಿ ಹೋಗುವಂಥ ಶಾಸ್ತ್ರ ಇದೆ. ನಂಬಿಕೆ ಏನಪ್ಪಾ ಅಂದ್ರೆ, ಅಮ್ಮನವ್ರದ್ದು ವಾಹನ ಈ ಕಾಡಿನಲ್ಲಿರುವಂಥದ್ದು ಹುಲಿ, ಬಿಳಿ, ಅದು ಬಂದು ಚಳಿ ಕಾಯಿಸ್ಕೊಂಡು ಹೋಗುತ್ತೆ ಅಂತ ಆದಿ ಕಾಲದ ನಂಬಿಕೆ. 150-200 ವರ್ಷಗಳಿಂದ ನಡ್ಕೊಂಡು ಬಂದಿರುವಂಥ ಒಂದು ಸಂಪ್ರದಾಯ.
ಹ್ಞೂ
ಗೈಡ್ ಆಗಿ ಅವರ ಮನೆತನದವರಾಗಿ ಮಾಡುವಂಥ ಕರ್ತವ್ಯ ಅದು ಯಾರೇ ಇರಲಿ ಅದು ಮಾಡುವಂಥದ್ದು ಒಂದು ಶಾಸ್ತ್ರ ಇದ್ದೇ ಇರ್ತದೆ. ಈಗ ಸಹ ನಂಬಿಕೆ ಏನಪ್ಪ ಅಂದರೆ, ಅಮ್ಮನವ್ರದ್ದು ವಾಹನ ಹುಲಿ ಬಂದು ಚಳಿ ಕಾಯಿಸ್ಕೊಂಡು ಹೋಗುತ್ತೆ ಅಂತ ಒಂದು ಶಾಸ್ತ್ರ. ಎಷ್ಟೋ ಜನ ಬಂದು ಕೇಳಿದವರು ಹೀಗೆ ಸಹ ಇದ್ದಾರೆ. ಒಂದು ಕ್ಯಾಮರಾ ಹಾಕಿ ನೋಡ್ಬೋದಲ್ಲ, ಹುಲಿ ಬರುದು ಚಳಿ ಕಾಯಿಸೋದು ನೋಡಿ.
ಹ್ಞೂ ಹ್ಞೂ
ದೇವರಿಗೆ ನೀವು ಪ್ರಶ್ನೆ ಮಾಡಿ ಅಥವಾ ದೈವಕ್ಕೆ ಪ್ರಶ್ನೆ ಮಾಡಿ, ಹೆಚ್ಚು ಕಡಿಮೆ ಉತ್ತರ ಸಿಗುತ್ತೆ, ಏನಾದರೂ ಒಂದು ಆಗುತ್ತೆ. ಯಾವುದೇ ಕಾರಣಕ್ಕೆ ದೇವರೇ ನೀನು ಇದೆಯಾ ಇಲ್ವಾ ಅಂತ ಹೇಳ್ಕೊಂಡು ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ಬೇಡಿ.
ಹ್ಞೂ
ನೋಡಿ, ಕಾಗೆಗೆ ಸಂದರ್ಭನೇ ಇರುವಂಥದ್ದು.
ಬೆಳಗ್ಗೆ ಎದ್ದು ನೋಡಿದಾಗ ಅಯ್ಯೋ ದರಿದ್ರ ಏನು ನೋಡ್ಬಿಟ್ಟೆ ಅಂತ ಹೇಳ್ತೀವಿ. ಅದೇ ಕಾಗೆ ಎಡೆ ಟೈಮಲ್ಲಿ ಬರಲಿಲ್ಲ ಅಂದರೆ, ಎಡೆ ಇಡುವಾಗ ಬರಲಿಲ್ಲ ಅಂದರೆ ನಿಮ್ಮದೇ ಮನಸ್ಸು ತಳ. ಹಾಂ, ಮತ್ತೆ ನಿಮ್ಮದೇ ಮನಸ್ಸಿಗೆ ತಳಮಳ, ಅಯ್ಯೋ ಅಜ್ಜ ಬರಲ್ಲ, ಅಪ್ಪ ಬರಲ್ಲ, ಅಮ್ಮ ಬರಲ್ಲ ಅಂತ ಕೇಳಿ ನೋಡಿ. It just time ಅಲ್ವಾ, ಸಬ್ಜೆಕ್ಟ್ ಒಂದೇ.
ಹಾಂ, ಟೈಮ್. ಆಗಲೇ ಹೇಳ್ದಂಗೆ ಇವ್ರ ಹೆಸರು ಅಂಕುಶ್ ಜೋಗಿ ಅಂತ. ಇವರು ಇಲ್ಲಿನ ಗೈಡ್. ಹಾಗೆ ಇಲ್ಲಿನ ಎಲ್ಲ ವಿಷಯದ ಬಗ್ಗೆ ಡೀಟೇಲ್ ಆಗಿ ನಿಮಗೆ ಎಕ್ಸ್ಪ್ಲನೇಷನ್ನ ಕೊಡ್ತಾರೆ. ನಾನು ಆವಾಗಲೇ ಹೇಳ್ದಂಗೆ ಜೀವನದಲ್ಲಿ ಮೂಡುವಂತಹ ಕೆಲವೊಂದು ಪ್ರಶ್ನೆಗಳಿಗೆ ಈ ಗುಹೆ ಒಳಗಡೆ ಉತ್ತರ ಸಿಗತ್ತೆ ಅಂತ. ನೀವೇನಾದರೂ ಇಲ್ಲಿಗೆ ಬಂದರೆ ಇವ್ರ ಗೈಡೆನ್ಸಲ್ಲೇ ಈ ಗುಹೆ ಒಳಗಡೆ ಹೋಗಿ ಅಲ್ಲಿರುವಂತಹ ಅನುಭವಗಳನ್ನು ಎಕ್ಸ್ಪೀರಿಯನ್ಸ್ ಮಾಡಿ. ಮನುಷ್ಯ ಅಂದಮೇಲೆ ಭಯ, ಭಕ್ತಿ, ನಂಬಿಕೆ ಅನ್ನೋದು ತುಂಬಾ ಮುಖ್ಯವಾಗತ್ತೆ. ಅದೆಲ್ಲದೂ ಸಿಗೋದು ದೇವಸ್ಥಾನಗಳಲ್ಲಿ. ಸೊ ದೇವಸ್ಥಾನಗಳಿಗೆ ಬಂದಾಗ ಆದಷ್ಟು ಭಕ್ತಿಯಿಂದ, ಶ್ರದ್ಧೆಯಿಂದ ದೇವರನ್ನು ಆರಾಧಿಸಿ. ನಿಮ್ಮಲ್ಲಿರುವ ನಂಬಿಕೆ ಹಾಗೂ ಆತ್ಮವಿಶ್ವಾಸ ಜಾಗೃತಗೊಳ್ಳುತ್ತೆ.
ಅಲ್ಲ, ಗುಹೆಲಿ ನೀನು ಎಷ್ಟೇ ಬ್ರೈಟಾಗಿ ಕಣ್ಣು ಓಪನ್ ಮಾಡೋ, ಲೈಟ್ ಬಂದ್ ಮಾಡ್ದ, ನಿಂಗೆ ಏನಾರ ಕಾಣಿಸ್ತದೆ.
ಹಾಂ,
It was like dark.
Kamalashile ದೇವಸ್ಥಾನಕ್ಕೆ ಬಂದಾಗ ಈ ಸ್ಥಳಕ್ಕೂ ವಿಸಿಟ್ ಮಾಡಿ. ಆಗ ಈ ಸ್ಥಳದ ಪ್ರಾಮುಖ್ಯತೆ ಏನು ಅಂತ ಅರ್ಥ ಆಗತ್ತೆ. ಮುಂದಿನ ನಿಲ್ದಾಣ ಕುಂದಾಪುರದ ಕೆರಾಡಿ.